ಮೊಹರಂ ಅಲೆ ದೇವರು ಹಿಡಿಯುವ ವಿಚಾರಕ್ಕೆ ಎರಡು ಸಮುದಾಯಗಳ ಮಧ್ಯೆ ಗಲಾಟೆ ನಡೆದು ಪರಸ್ಪರ ಕಲ್ಲು ತೂರಾಟ ನಡೆಸಿದ ಘಟನೆ ಯಾದಗಿರಿ ಜಿಲ್ಲೆಯ ಶಹಾಪುರ್ ನಗರದ ಹಳಿಸಗರ್ ಬಡಾವಣೆಯಲ್ಲಿ ನಡೆದಿದೆ. ಜುಲೈ 1ರ ರಾತ್ರಿ ನಡೆದ ಘಟನೆ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. ಘಟನೆಯಲ್ಲಿ ಎರಡು ಕಡೆ ಮೂರು ಜನರಿಗೆ ಗಾಯಗಳಾಗಿದ್ದು, ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಹಲವು ವರ್ಷಗಳಿಂದ ವಾಲ್ಮೀಕಿ ಸಮುದಾಯದ ವ್ಯಕ್ತಿ ಅಲೈ ದೇವರು ಹಿಡಿಯುತ್ತಿದ್ದನು. ಕಳೆದ 4 ವರ್ಷಗಳಿಂದ ಅಲೈ ದೇವರು ಹಿಡಿಯೋದನ್ನು ಬಿಟ್ಟಿದ್ದ. ಆದರೆ ಮೊನ್ನೆ ದೇವರನ್ನು ಪ್ರತಿಷ್ಠಾಪನೆ ಮಾಡುವಾಗ ದೇವರು ಹಿಡಿಯೋದನ್ನು ಬಿಟ್ಟಿದ್ದ ವ್ಯಕ್ತಿ ಮೈಯಲ್ಲಿ ದೇವರು ಬಂದಿದೆ. ಆಗ 4 ವರ್ಷದಿಂದ ದೇವರು ಹಿಡಿಯೋದನ್ನು ಬಿಟ್ಟಿದ್ದ ವ್ಯಕ್ತಿಗೆ ಈಗ ಹೇಗೆ ಬಂದಿದೆ ಅಂತ ಇನ್ನೊಂದು ಸಮುದಾಯದ ಜನ ಗೇಲಿ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಎರಡು ಸಮುದಾಯದ ಮಧ್ಯೆ ಮಾತಿಗೆ ಮಾತು ಬೆಳೆದು ಜಗಳವಾಗ್ತಿದೆ. ಶಹಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. Mallanagouda Kamreddy, SSV news, Yadgir.